ಸಿದ್ದರಾಮಯ್ಯ ಬೇರೆ, ಈಗಿನ ಸಿದ್ದರಾಮಯ್ಯ ಬೇರೆ. ಈಗ ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಆಡಳಿತದ ಹಳಿ ತಪ್ಪುಟ್ಟಿದೆ, ಸಂವೇದನೆ ಇಲ್ಲ. ನಿಮಗೆ ಸಂವೇದನೆ ಇತ್ತ? ನಾನು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ ಎಂಥದ್ದು ನಮ್ಮ ಸುನಿಲ್ ಸುನಿಲ್ ಕುಮಾರ್ ಮಂತ್ರಿ ಆಗಿದ್ರಿ ಅಲ್ವಾ?
ಅವರ
ಓ, ಬಸವರಾಜ ಬೊಮ್ಮಾಯಿ ಅವರಾಗಿದ್ದಾಗ ಯಡಿ ಆಗ ಯಡಿಯೂರಪ್ಪನವ್ರು ಇದ್ದಾಗ ನಾನು ಒಂದ್ಸಾರಿ ಮೀಟಿಂಗ್ ಕರೆದಿದ್ರು ನಮಗೆಲ್ಲ, covid ನೈನ್ಟೀನ್ ನೈನ್ಟೀನ್ ಬಗ್ಗೆ ಮೀಟಿಂಗ್ ಕರೆದಿದ್ರು. ನಾನು ಹೇಳಿದೆ, ಭಾಳ ಕಷ್ಟದಲ್ಲಿದ್ದಾರೆ ಬಡವರು, ಕೆಳ ಮಧ್ಯಮ ವರ್ಗದವರು, ಅವ್ರಿಗೆ ಕೆಲಸ ಇಲ್ಲ, ಅವ್ರಿಗೆ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿದೆ. ಕೊಡಲಿಲ್ಲ. ಆ ಕಷ್ಟದಲ್ಲಿ ಇದ್ರ ಸಂವೇದನೆ ಇತ್ತ ನಿಮ್ಮ ಸರ್ಕಾರಕ್ಕೆ? ಸಂವೇದನೆ ಇತ್ತ? ರೈಸ್ ಕಡಿಮೆ ಮಾಡಿದ್ರು. ಏಳು ಕೆ ಜಿ ಇದ್ದದನ್ನ ಐದು ಕೆ ಜಿ ಮಾಡಿದ್ರು. ಸಂವೇದನೆ ಇತ್ತ? ಹಾ, ಇಲ್ಲ ಇಲ್ಲ.
ರಾಜ
ಅವರು ಆರ್ಥಿಕ ಸಲಹೆಗಾರರು. ಆ
ಬೆಲ್ಲ.
ನಿಮಗೆ ಯಾರು ಅಡ್ವೈಸರ್ ಬೇಕು? ನಿಮ್ಗೆ ಯಾವ ಅಡ್ವೈಸರು ಅವಶ್ಯಕತೆ ಇಲ್ಲ.
ನೀ ನೀನೇ ಅಡ್ವೈಸರಪ್ಪ.
ಏ ಇಲ್ಲ ಅದು.
ಸಂವೇದನೆ ಇತ್ತ? ಆಕ್ಸಿಜನ್ ಇಲ್ಲದೆ ಸತ್ತೋದ್ರು ಬಹಳ ಜನ, ನೂರಾರು ಜನ ಸತ್ರು. ಆಗ ಸಂವೇದನೆ ಇತ್ತ? ಹ್ಮ್. ಆಮೇಲೆ ಇಲ್ಲಿ ಚಾಮರಾಜನಗರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಎಲ್ಲ ಹೊರಟೋದ್ರು. ಡಿ ಕೆ ಶಿವಕುಮಾರ್ ನಾನು ಹೋಗಿದ್ದು. ನಮ್ಮ Suresh Kumar district incharge minister, Sudhakar ಅವರು Sudhakar health minister, medical education health health minister. ನಾವು ಹೋದ ಹಿಂದಿನ ಹಿಂದೆ ಒಂದಿನ ಅಂತ ಹೋಗಿದ್ರು ಮುಂಚಿತವಾಗಿ. ಆಕ್ಸಿಜನ್ನಲ್ಲಿ ಸುಮಾರು ಮೂವತ್ತಾರು ಜನ ಅಲ್ಲ, ಮೂವತ್ತಾರು ಜನ ಸತ್ತಿದ್ರು. ಇಬ್ಬರೇ ಸತ್ತಿರೋದು ಅಂತ ಹೇಳಿದ್ರು. ಸಂವೇದನೆ ಇತ್ತ?
ಹಾ, ಮೂರು ಮೂರು ಜನ ಅವರೇ ಹೇಳಿದ್ದು. ಏನಪ್ಪಾ ಸರ್, ಮೂರೇ ಜನ ಅಂತ ಹೇಳಿದ್ರು. ಸಂವೇದನೆ ಇತ್ತಾ? ಹ? ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು. ಸಂವೇದನಾ ರಹಿತವಾದಂಥ ಸರ್ಕಾರ, ಸಂವೇದನೆ ಇರಲಿಲ್ಲ.
ಮನ್- ಇಲ್ಲ ಅಧ್ಯಕ್ಷ, ಮೊನ್ನೆ ಬಾಣಂತಿಯರು ಎಷ್ಟೊಂದ್ ಜನ ರಾ- ರಾಜ್ಯದಲ್ಲಿ ಸತ್ರಲ್ಲ ಮೊನ್ನೆ ಆಕ್ಸಿಜನ್ ಕೊರತೆಯಲ್ಲಿ.
ಶೆಲ್ಲಂದ್ ಕೂತ್ಕೊಳ್ಳಿ. ಹೌದಪ್ಪ, ಕೂತ್ಕೊಳ್ಳಿ. ಈಗ ನೀವು ಮಾತಾಡೋ ಮಾತಾಡಿ, ಕೂತ್ಕೊಳ್ಳಿ ಈಗ.
ಅದ್ರ ಬಗ್ಗೆ ಹೇಳ್ಬೇಕು, ಸಣ್ಣ ಇರ್ತೀರ, first time M L A ಅಂದ್ರೂ.
ಆಯ್ತು, ಕೂತ್ಕೊಳ್ಳಿ. okay, ಕೂತ್ಕೊಳ್ಳಪ್ಪ. ಆಯ್ತು, ಈಗ ನಿಮ್ ಈಗ ನಾನು ಹೇಳ್ದೇನೆ ಕೇಳಲಿಕ್ಕೆ ಆಗೋದು ಮತ್ತೆ ನಿಮ್ದು ಉಂಟಾ?
ಆಮೇಲೆ ಮೈಸೂರು ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕು, ಆಮೇಲೆ ಕೆನರಾ ಬ್ಯಾಂಕು. ಯಾರು ಕನ್ನಡಿಗರಿದ್ದಾರ ಅಲ್ಲಿ? ಕನ್ನಡ ಗೊತ್ತಿಲ್ಲದವ್ರು ಇದ್ದಾರೆ? ಆಗ ಸಂವೇದನೆ ಇರಲಿಲ್ವ? ಹ್ಮ್ ಸಂವೇದನೆ ಬಗ್ಗೆ ಮಾತಾಡೋರಿಗೆ ಸಂವೇದನೆ ಅಂತಂದ್ರೆ ಗೊತ್ತಿರ್ಬೇಕಲ್ಲ. ನೀವು ಸಂವೇದನಾ ಸಂವೇದನೆ ಬೇರೆಯವ್ರ ಬಗ್ಗೆ ಅದನ್ನು ಮಾಡಬೇಕಲ್ಲ, ಸಂವೇದನೆಯನ್ನು ಮಾಡಬೇಕಲ್ಲ, ಅದಿಲ್ಲ. ನಾವು ಅದಕ್ಕೆ ನಮ್ಗೆ ಸಂವೇದನೆ ಇದೆ ಇರೋದ್ರಿಂದ ನೀವು ಹೇಳೋದನ್ನೂ ಕೇಳ್ತೀವಿ, ಎಲ್ಲ ಹೇಳೋದನ್ನೂ ಕೇಳ್ತೀವಿ, ಮತ್ತೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಕಾಲದಲ್ಲಿ ಅನುಗ್ರಹ ಅಂತ ಒಂದು ಕಾರ್ಯಕ್ರಮ ಇತ್ತು. ಮೇಕೆಗಳಿಗೆ, ಕುರಿಗಳಿಗೆ, ಎಮ್ಮೆಗಳಿಗೆ, ಹಸುಗಳಿಗೆ, ಎತ್ತುಗಳಿಗೆ ಸತ್ತೋದ್ರೆ ಅವಕ್ಕೆ ದುಡ್ಡು ಕೊಡೋದು ಅಂತ ಒಂದು ಅನುಗ್ರಹ ಇತ್ತು. ಅದು ನಿಲ್ಲಿಸ್ಬಿಟ್ರಿ. ಕೃಷಿ ಸಾಲ ನಿಲ್ಲಿಸ್ಬಿಟ್ರಿ. ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದವೆಲ್ಲ ನಿಲ್ಲಿಸ್ಬಿಟ್ರಿ. ಸಂವೇದನೆ ಇರಲಿಲ್ಲ ನಿಮಗೆ. ಕೃಷಿ ಹೊಂಡ, ಅದೇ ಕೃಷಿ ಭಾಗ್ಯ, ಕೃಷಿ ಭಾಗ್ಯ. ಆಗ ಸಂವೇದನೆ ಇರಲಿಲ್ವಾ? ಯಾರಿಗೋಸ್ಕರ ಮಾಡಿದ್ದದು ಇವನ? ರೈತರಿಗೋಸ್ಕರ ಅಲ್ಲ.
ಆಮೇಲೆ ನಮ್ದು ಸಂವೇದನಾಶೀಲ ಸರ್ಕಾರ ಅಂತ ಅನ್ನೋದಕ್ಕೆ ಕ್ಲಾಸಿಕಲ್ ಎಕ್ಸಾಂಪಲ್ ಯಾವ್ದು ಗೊತ್ತಾ? ದೇವನಹಳ್ಳಿ ಮುನಿಯಪ್ಪನವ್ರೆ, ಚಂದ್ರ ಚಂದ್ರಾಯ್ ಹಾ ಚನ್ನರಾಯಪಟ್ಟಣ ರೈತರ ಮನವಿಗೆ ಮಣಿದು ಭೂಮಿಯನ್ನ ಸಾವಿರದ ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಬಿಟ್ಟಿರೋದು, ಇದು ಸಂವೇದನೆ ಅಲ್ವಾ? ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಗೊಬ್ಬರ ಕೇಳಿದ್ರೆ ಗೋಲಿಮಾರ್ ಮಾಡಿದ್ರು ಹಾವೇರಿನಲ್ಲಿ. ಇದನ್ನು ಸಂವೇದನೆ ಅಂತ ಕರಿಬೇಕಾ? ಸಂವೇದನೆ ಅಂತ ಕರಿಬೇಕಾ ಇದನ್ನ? ಅದೇ ನಾವು ಮುಧೋಳ್ನಲ್ಲಿ ಕಬ್ಬು ಮತ್ತೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರು. ನಾವು ವಿಚಾರಣೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳೋದು ಹೊರತು ಗೋಲಿಮಾರ್ ಮಾಡಕ್ ಹೋಗಲಿಲ್ಲ, ಗೋಲಿಬಾರ್ ಮಾಡಲಿಲ್ಲ. ಇದು ನಾವು ಸ್ಪಂದಿಸ್ತಕ್ಕಂಥ ರೀತಿ. ಆಮೇಲೆ ಕಬ್ಬು ಬೆಳೆಗಾರರು ಕಬ್ಬು ಬೆಳೆಗಾರರು ಮೂರು ಸಾವಿರದ ನೂರ ಐವತ್ತು ಕೋಟಿ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡಿತ್ತು. ನಾವು ಅವ್ರ ಜೊತೆ ಎಲ್ಲ ಮಾತಾಡಿ ತೀರ್ಮಾನಕ್ಕೆ ಬಂದು ಬೆಳಗಾಂನಲ್ಲಿ ಚಳವಳಿ ನಡೀತಾ ಇತ್ತು. ಎಚ್ ಕೆ ಪಾಟೀಲ್ರು ಕೂಡ ಹೋಗಿದ್ರು ಅಲ್ಲಿಗೆ, ಶಿವಾನಂದ ಪಾಟೀಲ್ರು ಕೂಡ ಹೋಗಿದ್ರು ಹೋಗಿದ್ರು. ಆಗ ನಾನು ಕೂತ್ಕೊಂಡು ಇಡೀ ದಿನ ಕೂತ್ಕೊಂಡು ಮೂರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮೂರು ಸಾವಿರದ ಮುನ್ನೂರು ಮೂರು ಸಾವಿರದ ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಮುನ್ನೂರು ಕೋಟಿ ಕಡಿಮೆ ಖರ್ಚಾಯಿತು, ಮುನ್ನೂರು ಕೋಟಿ ಭಾರ ಆಯಿತು. ಆ ಹೊರೆ ಹೊರ್ತಕ್ಕಂಥ ಕೆಲಸವನ್ನ ರೈತರಿಗೋಸ್ಕರ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಇದು ಸಂವೇದನೆ ಅಲ್ವಾ? ಮೊನ್ನೆ ಮೆಕ್ಕೆಜೋಳ ಮೆಕ್ಕೆಜೋಳ, ಗೋವಿನ ಜೋಳ ಅಂತ ಕರೀತಾರೆ. ಈ ಸಾರಿ ಸುಮಾರು ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ನು ಬೆಳೆದ್ಬಿಡ್ತೀವಿ. ಜಾಸ್ತಿ ಪ್ರದೇಶದಲ್ಲಿ ಹಾಕಿದ್ರು, ಮಳೆ ಬೇರೆ ಬಂತು, ಜಾಸ್ತಿ ಬೆಳೆದ್ರು. ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡಿತು ಎಂ ಎಸ್ ಪಿ. ಕೇಂದ್ರ ಸರ್ಕಾರ ಎಂ ಎಸ್ ಪಿಯನ್ನ ಎರಡು ಸಾವಿರದ ನಾಲ್ಕುನೂರು ಮಾಡ್ತು. ಇವರು ಆಹಾರ ಮಂತ್ರಿಗಳು ಎಥನಾಲ್ ಅವ್ರಿಗೆ ಬರ್ತದೆ ಎಂತ ಪ್ರಹ್ಲಾದ್ ಜೋಶಿಯವರು ಪ್ರಹ್ಲಾದ್ ಜೋಶಿಯವರು ಅವರು ಸಹಾಯಕ್ಕೆ ಬರಲಿಲ್ಲ. ನಾನು ಮೆಕ್ಕೆಜೋಳ ರೈತರ ಜೊತೆ, ಆಮೇಲೆ ಪೌಲ್ಟ್ರಿ ಫಾರ್ಮರ್ಸ್ ಜೊತೆ, ಎಥನಾಲ್ ಎಥ ಎಥನಾಲ್ ಮಾಲೀಕರ ಜೊತೆ, ಆಮೇಲೆ ಪಶುಸಂಗೋಪನೆ ಯಾರ್ದದು ಕ್ಯಾಟಲ್ ಫೀಡ್, ಇವ್ರ ಜೊತೆ ಎಲ್ಲ ಮಾತಾಡಿ ಒಂದು ತೀರ್ಮಾನ ಮಾಡಿದೆ. ಅವ್ರಿಗೆ ಡೈರೆಕ್ಷನ್ ಕೊಟ್ಟೆ ಕೊಂಡ್ಕೋಬೇಕು ಅಂತ. ನಲವತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಕೊಂಡ್ಕೊಳ್ಳೋ ರೀತಿ ಮಾಡಿದ್ರು. ಅದಕ್ಕೆ ರಾಜ್ಯ ಸರ್ಕಾರ ಇನ್ನೂರ ಐವತ್ತು ರೂಪಾಯಿ ಒಂದು ಟನ್ ಒಂದು ಟನ್ ಮೆಕ್ಕೆಜೋಳಕ್ಕೆ ಕೊಡ್ತಕ್ಕಂಥದ್ದನ್ನು ಮಾಡಿದ್ರು. ಯಾ ಸಾರಿ ಕ್ವಿಂಟಾಲ್ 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 ಒಂದು ಮೆಕ್ಕೆಜೋಳ ಒಂದು ಕ್ವಿಂಟಾಲ್ಗೆ ಇನ್ನೂರೈವತ್ತು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇದು ಸ್ಪಂದನೆ ಅಲ್ವಾ? ಆ
ಮೆಕ್ಕೆಜೋಳ ಖರೀದಿ ಮಾಡಿದ ಪ್ರಮಾಣ ಬಹಳ ಕಡಿಮೆ ಐತಿ. ಅದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗುರ್ತೈತಿ, ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ.
ಆಯ್ತು, ಸಿಸಿಪಾಟೀಲ್ ಅವ್ರು ಹೇಳಿದ್ದೀರಿ.
ನೀವೇನು ಎತ್ನಾಲು ಮತ್ತು ಕೆ ಎಂ ಎಫ್ ದವ್ರು ಕೊಟ್ಟಿರಲ್ಲ, ಅದು ಒಂದು ಊರಾಗ ಬೆಳೆಯುವಷ್ಟೊತ್ತೆ ಅವ್ರು ಖರೀದಿ ಮಾಡೋಕ್ಕಾಗಲ್ಲ. ತಮ್ಮ ಮಾಹಿತಿಗಾಗಿ.
ಎಥನಾಲು ಅನುಮತಿ ಕೊಡಬೇಕಲ್ಲ, ಯಾರು ಕೊಡೋರು? ಆ ಕೇಂದ್ರ ಸರ್ಕಾರ. ಅವ್ರು ಕೊಡದೆ ಹೋದ್ರೆ ಕೊಡ್ಸೋರು ಯಾರು? ಅಲ್ಲ, ನೀವು ಯಾರು ನೀವು ಕೊಡ್ಸೋದಿಲ್ಲ. ನೀವು ಓಲಿ ಇಷ್ಟೆಲ್ಲ ಆಯ್ತಲ್ಲ, ಒಂದಿನ ಆದ್ರೂ ಕೂಡ ಒಂದಿನ ಆದ್ರೂ ಕೂಡ ನೀವು ಕೇಂದ್ರ ಸರ್ಕಾರ ಜೊತೆ ಮಾತಾಡಿ ಹೇಳಿದ್ದೀರಾ? ಆಯ್ತು, ನಿಮ್ಮ ಲೋಕಸಭಾ ಸದಸ್ಯರು ಒಂದಿನ ಆದರೂ ಪ್ರಸ್ತಾಪ ಮಾಡಿದ್ದಾರಾ? ಒಂದು ದಿನ ಪ್ರಸ್ತಾಪ ಮಾಡಿಲ್ಲ. ಒಂದಿನ ಇಷ್ಟೆಲ್ಲ ಹಣಕಾಸಿನ ಅನ್ಯಾಯ ಆಗ್ತಾ ಇದ್ರು ಕೂಡ ಒಂದಿನ ಮಾತಾಡಲಿಲ್ಲ. ಇದನ್ನೆಲ್ಲ ನಾವು ಬಜೆಟ್ನಲ್ಲಿ ಹೇಳಿದ್ದು ಅಲ್ಲ, ಗವರ್ನರ್ ಸ್ಪೀಚ್ನಲ್ಲಿ ಹೇಳಿದ್ದು, ಹೇಳಲಿಲ್ಲ. ಎತ್ಗಳಪ್ಪ ಅವೆಲ್ಲ. ಆಮೇಲೆ ಯತ್ನಾಳ್ ಆದಿಯ ಯತ್ ಯತ್ನಾಳ್ ಅವರು ಆದಿಯಾಗಿ ಮತ್ತೆ ಬಿಜೆಪಿ ಅನೇಕ ಜನ ಮಾನ್ಯ ಸದಸ್ಯರುಗಳು ಕೇಂದ್ರ ಸರ್ಕಾರ ಅಷ್ಟು ಕೊಡ್ತು ಇಷ್ಟು ಕೊಡ್ತು ಅಂತ ಹೇಳ್ತಾರೆ, ಹೇಳಿದ್ದಾರೆ. ನಮಗೆ ಹಿಂದೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣನ ಅಷ್ಟು ಕೊಡ್ತು ಇಷ್ಟು ಕೊಡ್ತು ಅಂತ ಹೇಳಿದ್ದಾರೆ. ಆಗ ಇಡೀ ಹತ್ತು ವರ್ಷದಲ್ಲಿ ಮನ್ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಒಟ್ಟು ಬಜೆಟ್ ಗಾತ್ರ ಇದ್ದದ್ದು ತೊಂಬತ್ನಾಲ್ಕು ಸಾವಿರ ಕೋಟಿ, ಅಲ್ಲ ಸಾರಿ ತೊಂಬತ್ನಾಲ್ಕು ಲಕ್ಷ ಕೋಟಿ, ತೊಂಬತ್ನಾಲ್ಕು ಲಕ್ಷ ಕೋಟಿ, ಆ ತೊಂಬತ್ನಾಲ್ಕು ಲಕ್ಷ. ಏ ಒಂಬತ್ತು ಯಾರು ಇವರು? ನೋಡಿ, ನಾನು ಎರಡು ಸಾವಿರದ ಮೂರು ನಾಲ್ಕು ಎರಡು ಸಾವಿರದ ಮೂರು ನಾಲ್ಕು ನಾಲ್ಕು ಲಕ್ಷದ ಮೂವತ್ತೆಂಟು ಸಾವಿರದ ಏಳ್ನೂರ ಐದು ಕೋಟಿ, ಏಳ್ನೂರ ತೊಂಬತ್ತೈದು ಕೋಟಿ ಬಜೆಟ್ ಗಾತ್ರ. ಎರಡು ಸಾವಿರದ ನಾಲ್ಕು ಐದು ನಾಲ್ಕು ಸಾವಿರದ ಐವತ್ತೇಳು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಕೋಟಿ. ಎರಡು ಸಾವಿರದ ಐದು ಆರು ಐಸ್ ಐದು ಲಕ್ಷದ ಆರು ಸಾವಿರದ ನೂರ ಇಪ್ಪತ್ತ್ಮೂರು ಕೋಟಿ. ಎರಡು ಸಾವಿರದ ಆರು ಏಳು ಹತ್ತು ವರ್ಷದಲ್ಲಿ ತೊಂಬತ್ತೈದು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನ್ನೂರ ತೊಂಬತ್ಮೂರು ಕೋಟಿ. ಹತ್ತು ವರ್ಷದಲ್ಲಿ ಬಜೆಟ್ ಆಗಿದ್ದದ್ದು ತೊಂಬತ್ತೈದು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನೂರ ನಾನ್ನೂರ ತೊಂಬತ್ಮೂರು ಕೋಟಿ. ಆದರೆ ಮನಮೋಹನ್ ಸಿಂಗ್ ಇವರು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಹನ್ನೆರಡು ವರ್ಷ ಅಧಿಕಾರ ಮಾಡಿದೆ. ಹನ್ನೆರಡು ವರ್ಷ ವರ್ಷಗಳ ಕಾಲ ಅಧಿಕಾರ ಮಾಡಿದೆ. ಒಟ್ಟು ಅವರು ಮುನ್ನೂರ ಎಂಬತ್ತು ಕೋಟಿ ಮುನ್ನೂರ ಎಂಬತ್ತು ಲಕ್ಷ ಮುನ್ನೂರ ಎಂಬತ್ತು ಲಕ್ಷ ಐದು ಸಾವಿರದ ಐನೂರ ಇಪ್ಪತ್ತೇಳು ಕೋಟಿ. ಅದರಿಂದ ಬಜೆಟ್ ಗಾತ್ರ ಅವತ್ತು ಇದ್ದದ್ದು ಪರಿಸ್ಥಿತಿ ಬೇರೆ, ಇವತ್ತು ಐವತ್ಮೂರು ಲಕ್ಷ ಇದೆ ಬಜೆಟ್. ಅವತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಮನಮೋಹನ್ ಸಿಂಗ್ರವರು ಅಧಿಕಾರಕ್ಕೆ ಬಂದಾಗ ನಾಲ್ಕು ಲಕ್ಷದ ಮೂವತ್ತೆಂಟು ಸಾವಿರ ಇತ್ತು. ಅದರಿಂದ ಮಾನ್ಯ ಸಭಾಧ್ಯಕ್ಷರೇ, ಬಜೆಟ್ ಗಾತ್ರ ಇರುವಾಗ ಎಷ್ಟು ನಮಗೆ ಬರ್ತದೆ, ಜಾಸ್ತಿ ಬಜೆಟ್ ಗಾತ್ರ ಜಾಸ್ತಿ ಆದಾಗೆಲ್ಲ ನಮ್ಗೆ ನಮಗೆ ಎಷ್ಟು ಬರ್ತದೆ, ಇದನ್ನ ಅಂದಾಜು ಮಾಡಬೇಕಲ್ಲ. ಅಷ್ಟು ಬಂತು ಇಷ್ಟು ಬಂತು. ಆಮೇಲೆ ಬೆಲೆ ಏರಿಕೆ ಮೇಲೆ ಮಾತಾಡಿದ್ದಾರೆ ಇವರು, ನಮ್ಮ ಅಶೋಕ್ ಅವರು ಕೂಡ ಮಾತಾಡಿದ್ದಾರೆ, ಸುರೇಶ್ ಕುಮಾರ್ ಕೂಡ ಮಾತಾಡಿದ್ದಾರೆ ಬೆಲೆ ಏರಿಕೆ ಬಗ್ಗೆ. ಐವತ್ತಾರು ಸಾವಿರ ಕೋಟಿ ಹಾಕ್ಬಿಟ್ಟಿದ್ದಾರೆ ತೆರಿಗೆ. ಆಕ್ಚುಲಿ ಹಾಕಿರೋದು ನಾವು ಆರರಿಂದ ಏಳು ಸಾವಿರ ಕೋಟಿ.
ಐವತ್ತಾರು ಸಾವಿರ ಕೋಟಿ ತೆರಿಗೆ ಹಾಕ್ಬಿಟ್ಟಿದ್ದಾರೆ. ನಾವು ಎರಡೂವರೆ ವರ್ಷ ಎರಡೂವರೆ ವರ್ಷದಲ್ಲಿ ತೆರಿಗೆ ಹಾಕಿರ್ತಕ್ಕಂಥದ್ದು ಮೂರು ಬಜೆಟ್ ಮಾಡಿಸಿದ್ದೀನಿ. ಮೂರು ಬಜೆಟ್ನಿಂದ ಹಾಕಿರ್ತಕ್ಕಂಥದ್ದು ಸಿ ತೆರಿಗೆ ಹಾಕ್ಲೇಬೇಕು. ಇಷ್ಟಾದರೂ ಕೂಡ ಇಷ್ಟಾದರೂ ಕೂಡ ನೆರೆ ರಾಜ್ಯಗಳಿಗಿಂತ ನಾವು ಕಡಿಮೆನೇ ಇದ್ದೇವೆ. ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು, ಎಕ್ಸೈಸ್ ಇರ್ಬೋದು, ಲಿಕ್ಕರು ಇದಿರ್ಬೋದು, ಇದು ಬೇರೆ ರಾಜ್ಯಗಳಿಗಿಂತ ಕಡಿಮೆನೇ ಇದೆ. ಬೇಕೆ ಬೇರೆ ರಾಜ್ಯಗಳಿಗೂ ನೋಡಿ, ಬೆಂಗಳೂರಿನಲ್ಲಿ ಪೆಟ್ರೋಲ್ ಮಾರಾಟ ದರ ನೂರ ಎರಡು ತೊಂಬತ್ನಾಲ್ಕು ನೂರ ಎರಡು ರೂಪಾಯಿ ತೊಂಬತ್ನಾಲ್ಕು ಪೈಸೆ. ಡೀಸೆಲ್ ಬೆಲೆ ತೊಂಬತ್ತೊಂದು ಪಾಯಿಂಟ್ ಸೊನ್ನೆ ಒಂದು. ಹೊಸೂರು ನೂರೆರಡು ಪಾಯಿಂಟ್ ಎಂಟು ಮೂರು. ಡೀಸೆಲ್ ಬೆಲೆ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡು. ಕಾಸರಗೋಡು ಕೇರಳ ಪೆಟ್ರೋಲು ನೂರಾರು ಏಳು ಎರಡು, ಡೀಸೆಲ್ ತೊಂಬತ್ತೈದು ಆರು ಆರು. ಅನಂತಪುರ ಆಂಧ್ರ ಪ್ರದೇಶ ನೂರೊಂಬತ್ತು ಐದು ಸೊನ್ನೆ, ತೊಂಬತ್ತೇಳು ಮೂರು ಐದು. ಹೈದರಾಬಾದ್ ತೆಲಂಗಾಣ ನೂರೇಳು ಪಾಯಿಂಟ್ ನಾಲ್ಕು ಆರು, ತೊಂಬತ್ತೈದು ಪಾಯಿಂಟ್ ಏಳು ಸೊನ್ನೆ ಡೀಸೆಲ್. ಕಾಗಲ್ ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ಐವತ್ಮೂರು, ತೊಂಬತ್ತೊಂದು ಒಂದು ಏಳು. ನಾವು ಎಲ್ಲ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ. ಬೆಲೆ ಏರಿಕೆ ಆಗೋಯ್ತು. ಸಿ ಮೊಬಿಲೈಸೇಷನ್ಗೋಸ್ಕರ ಇದು ಮಾಡಲೇಬೇಕಾಗ್ತದೆ. ಆದರೂ ನಾವು ಬೇರೆ ರಾಜ್ಯಗಳಿಗಿಂತ, ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಮುದ್ರಾಂಕ ಶುಲ್ಕ ಕರ್ನಾಟಕದಲ್ಲಿ ಐದು ಪರ್ಸೆಂಟ್ ಇದ್ರೆ ನೋಂದಣಿ ಶುಲ್ಕ, ಮುದ್ರಾಂಕ ಶುಲ್ಕ ಎರಡು ಪರ್ಸೆಂಟ್ ಇದ್ರೆ ಒಟ್ಟು ಏಳು ಪರ್ಸೆಂಟ್ ಇದೆ ನಮ್ಮದು ಏಳು. ತಮಿಳುನಾಡಿನಲ್ಲಿ ಹನ್ನೊಂದು ಪರ್ಸೆಂಟ್ ಇದೆ, ಕೇರಳದಲ್ಲಿ ಹತ್ತು ಪರ್ಸೆಂಟ್ ಇದೆ, ಮಹಾರಾಷ್ಟ್ರದಲ್ಲಿ ನಮ್ಮಷ್ಟೇ ಇದೆ. ಅದರಿಂದ ನಾವು ತೆರಿಗೆ ಹಾಕ್ಬಿಟ್ಟಿದ್ದೀವಿ, ಹೆಚ್ಚು ಮಾಡಿಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥ ಮಾತು. ಆಮೇಲೆ ಬೀರ್ ಮೇಲೆ ರಾಯಲ್ ಚಾಲೆಂಜ್ ಸ್ಟ್ರಾಂಗ್,
ಈ ಕೇಳಿ ಸರ್, ಫಸ್ಟ್ ಸ್ಟ್ರಾಂಗ್ ಯಾಕೆ ಹೋಗ್ತಾರೆ?
ಆ
ವೀಕ್ ಅಂದ್ಬಿಟ್ಟು ಆಮೇಲೆ ಸ್ಟ್ರಾಂಗ್ ಹೋಗಿ.
ರಾಯಲ್ ಚಾಲೆಂಜ್ ಅಂತ ಸ್ಟ್ರಾಂಗ್ ಅಂತ ಇದೆ ಕಣಯ್ಯ. ನೀ ಕುಡ್ದಿದ್ಯಾ ಬೀರು? ಕುಡ್ದಿಲ್ಲ, ಗೊತ್ತಾಗಲ್ಲ ನಿನಗೆ ಬಿಡು. ಗೊತ್ತಿಲ್ಲದೆ ಮಾತಾಡ್ತೀಯಲ್ಲ ನೀನು.
ವೀಕ್ ವೀಕಿಂದ ಸ್ಟ್ರಾಂಗ್ ಹೋಗಿ ಅಂದೆ ನಾನು, ಸೀನಿಯಾರಿಟಿಗೆ ಹೋಗಿ.
ಇವೆಲ್ಲ ಓದಕ್ಕೆ ಹೋದ್ರೆ ಟೈಮ್ ಆಗುತ್ತೆ. ಅದರಿಂದ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದ್ದೇವೆ ನೋಡಿ. ಈಗ ಆಂಧ್ರ ಪ್ರದೇಶದಲ್ಲಿ ನಾವು ಕಿಂಗ್ಫಿಶರ್ ಅಲ್ಟ್ರಾ ರಾಜರ್ ಲಾರ್ಜರ್ ಇನ್ನೂರ ಇಪ್ಪತ್ತೈದು ಇದ್ದರೆ ಆಂಧ್ರ ಪ್ರದೇಶದಲ್ಲಿ ಇನ್ನೂರ ಇಪ್ಪತ್ತೈದು, ಆಮೇಲೆ ತೆಲಂಗಾಣದಲ್ಲಿ ಇನ್ನೂರೈವತ್ತಿದೆ, ಕೇರಳದಲ್ಲಿ
ಕಡಿಮೆ ಇದೆ ಕೇರಳ.
ಕಡೆ ಕಡಿಮೆ ಇದೆ, ಕೇರಳದಲ್ಲಿ ಕಡಿಮೆ ಇದೆ. ಆಮೇಲೆ ಆ ಗೊತ್ತಿದೆಯಾ
ಇಲ್ಲ, ಕೇರಳಕ್ಕೆ ಹೋಗಿದ್ದಲ್ಲ, ಅದಕ್ಕೆ ಗೊತ್ತಿದೆ. ಅವ್ರು ಅಲ್ಲೇ ಇರೋದಲ್ಲ, ಕೇರಳ ಪಕ್ಕ ಅಲ್ಲ ಸುನೀಲ್.
ನೀವಿಬ್ರಿಗೂ ಜಗಳ ಇದೆ ಅಂತ ಗೊತ್ತು.
ನಾವಿಬ್ರು ಆತ್ಮೀಯ ಸ್ನೇಹಿತರು ಸರ್. ಟೂರ್ ಹೋದ್ರೆ ಜೊತೆಗೆ ಹೋಗ್ತೀರಿ ಎಲ್ಲರ.
ಅವರು ಕುಡಿಸ್ತಾರಲ್ಲ ಎಲ್ಲರಿಗೂ. ಏ, ನೀ ಕುಡಿದವ್ರು ಎಲ್ಲಾರು ಕುಡಿಸಿರಪ್ಪ.
ಯಾವ ಈಗ ನೀನು ಹೇಳಿದೆ, ನೀವು ಹೇಳ್ತಾ ಇದ್ದೀರಲ್ಲ ಚೀಫ್ ಮಿನಿಸ್ಟ್ರಿಗೂ ಡಿ ಕೆ ಶಿವಕುಮಾರ್ಗೂ ಜಗಳ ಇದೆ ಅಂತ.
ಇಲ್ಲ ಸರ್, ಜಗಳನೇ ಇಲ್ಲ.
ಹಾಲು ಸಕ್ಕರೆ ಅಂತ ಹೇಳ್ದಿಲ್ಲಪ್ಪ.
ಹ್ಞೂ ಸರ್.
ಇವ್ರಿಗೆ ನೀನು ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ ನೂರ ಅರ್ಥ ಅದ. That is D K Shivakumar, that is D K Shivakumar.
ಅಲ್ಲಲ್ಲ
ಒಂದು ಮಾತಲ್ಲಿ ನೂರ ಅರ್ಥ ಕೊಡೋದೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳಲ್ಲಿ.
ನಾನೇನು ಮಾತಾಡಿಲ್ಲ, ನಾನೇನು ಮಾತಾಡಿಲ್ಲ.
sir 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 ಒಂದೇ ನಿಮಿಷ. ಇದು ಕೋಲಾಹಲಕ್ಕೆ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರ್ದು ಅಂತ.
ನಾವು ಪುರಾಣದ ಬಗ್ಗೆ ಮಾತಾಡತ್ತೀವಿ, ನೀವು ಹಲಾಲ್ ಬಗ್ಗೆ ಮಾತಾಡತ್ತೀವಿ.
ಏನು ಹೇಳಿದ್ರು?
ಹಲಾಲ್ ಹೇಳಿಲ್ಲ ಅವರು. ಹಾಲ ಹಾಲ ಹಾಲಾಲ ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೀವಿ, ನಿಮ್ಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾನು ನನಗಿರುವಂತ ಮಾಹಿತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಈಗ ಡಿ ಕೆ ಶಿವಕುಮಾರ್ ಹೇಳೋತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ. ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆಗ್ತದೆ.
ನೀನ್.
ಆ ಸಮಯ ಯಾವುದು ಅಂತ ಗೊತ್ತಾಗ.